ಆಂಟಿ, ಬೆಳಿಗ್ಗೆ ವಾಕ್ ಹೋಗಿದ್ರಾ?
ಹೋಗಿದ್ದೆ, ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದ್ಬಿಟ್ಟೆ.
ಅದ್ಯಾಕೆ ಆಂಟಿ?
ರಸ್ತೆ ತುಂಬಾ ಮಣ್ಣು ಜಲ್ಲಿ ತಂದು ರಾಶಿ ಹಾಕಿದ್ದಾರೆ, ರಸ್ತೆಗೆ ಹೋಗಕ್ಕಾಗೋದಿಲ್ಲ. ಹೌದು, ನಾನು ಬೆಳಿಗ್ಗೆ ಅರ್ಜೆಂಟಾಗಿ ಅಂಗಡಿಗೆ ಹೋಗ್ಬೇಕಾಯ್ತು. ರಸ್ತೆಯಲ್ಲಿ ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ಮಣ್ಣಿನ ರಾಶಿ, ಹೋಗಲಾಗಲಿಲ್ಲ. ಈ ಜನರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತದೆ ಎಂಬ ಯೋಚನೆನೇ ಬರಲ್ಲ ಬಿಡಿ.
ಈ ಜನರಿಗೆ ಯಾವಾಗ ಬುದ್ಧಿ ಬರುತ್ತದೋ ಏನೋ.
ಅದು ಅಲ್ಲಿ ರಾಯಪ್ಪ ಬರ್ತಿದ್ದಾರೆ.
ಬನ್ನಿ ರಾಯಪ್ಪಣ್ಣ. ಆ ಮನೆ ಕಟ್ಟುತ್ತಿರುವ ಜನರು ರಸ್ತೆಗೆ ತಂದು ಮಣ್ಣು ಕಲ್ಲು ರಾಶಿ ಹಾಕಿದ್ದಾರಲ್ಲ. ಹೌದು, ನಾನು ನೋಡಿದೆ. ಈ ಏರಿಯಾದ ಕೌನ್ಸಿಲರ್ ಏನ್ ಮಾಡ್ತಿದ್ದಾರೇನು?
ಜನರ ಸಮಸ್ಯೆ ಕೇಳಲು ಅವರಿಗೆಲ್ಲಿ ಸಮಯ?
ಅದೇ ನೋಡು ರಾಜಕೀಯ. ಓಟಿಗಾಗಿ ಖಾಲಿ ಬೀಳೋದು, ಆಮೇಲೆ ಲಾಭ ತರುವ ಕೆಲಸ ಏನಿದೆ ಅಂತ ಹುಡುಕೋದು. ಜನರ ಕಷ್ಟ ಅವ್ರು ಯಾಕೆ?
ಬರ್ತೇನಮ್ಮ.
ಹಾಲು ತರಕ್ಕೆ ಹೊರಟಿದ್ದೆ, ಬರ್ತೀನಿ.
ತಿಂಡಿ ಮಾಡಬೇಕು, ಬರ್ತೇನಮ್ಮ.